ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳಾಗಿರುವಂಥ ಕೆ ರಮೇಶ್ ಕುಮಾರ್ ಅವರ ಜೀಗಳಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61 ಎಕರೆ ಪ್ಲಸ್ ಮಿಸ್ಸು ಕಟ್ಟೆಗಳಲ್ಲಿ 61 ಎಕರೆ, 120 ಎಕರೆ ಮಾತ್ರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ? ವೆಂಕಟ ಶಿವಾರೆಡ್ಡಿ ಅನ್ನೋರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದರೆ ಇಲ್ಲಿ ಮಾತ್ರ ನೀವು ಜಗಳ ಆಡಿಕೊಂಡು ಬೆಂಗಳೂರಲ್ಲಿ ಇಬ್ಬರು ಹೋಗಿ ಏನೋ ಮಾತುಕತೆ ನಡ್ಸ್ಕೊತೀರಾ? ಇದು ನಾವು ಸಾರ್ವಜನಿಕವಾಗಿ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ನೀವು ಯಾಕೆ ಧ್ವನಿ ಎತ್ತಬಾರ್ದು? ಯಾಕೆ ಅರಣ್ಯ ಭೂಮಿಯಲ್ಲೇ ಹೈಕೋರ್ಟ್ ಆದೇಶನೂ ಇದೆ, ಅವ್ರು ಒತ್ತುವರಿ ಮಾಡಿಕೊಂಡ್ರೆ ಎಲ್ಲ ದಾಖಲೆಗಳಿದೆ. ಆ ದಾಖಲೆಗಳ ಪ್ರಕಾರ ನೀವು ಯಾಕೆ ಧ್ವನಿ ಎತ್ತಬಾರ್ದು? ಇವತ್ತು ಇದು ಏನು ಬೆಳಗಾವಿಯಲ್ಲಿ ನಡೀತ ಅಧಿವೇಶನದಲ್ಲಾದ್ರೂ ನೀವು ಧ್ವನಿ ಎತ್ತಲೇಬೇಕು, ಅರಣ್ಯ ಸಚಿವರು ಇರ್ತಾರೆ. ಇಲ್ಲವಾದರೆ ನಿಮ್ಮ ಮನೆಗೂ ಕೂಡ ಟ್ರ್ಯಾಕ್ಟರ್ಗಳ ಸಮೇತ ನಾವು ಮುತ್ತಿಗೆ ಹಾಕ್ತೀವಿ. ಯಾವುದೇ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅರಣ್ಯ ಭೂಮಿ ಪರವಾಗಿ ವಿರೋಧವಾಗಿ ನೀವು ಧ್ವನಿ ಎತ್ತುತ್ತಾ ಇಲ್ಲ. ಬಡವರ ಜಮೀನನ್ನು ರಾತ್ರೋರಾತ್ರಿ ಗರ್ಜನೆ ಮಾಡುವಾಗ ಯಾರೂ ಧ್ವನಿ ಎತ್ತಿಲ್ಲ. ಹಾಲಿ ಶಾಸಕರು ಎತ್ತಿಲ್ಲ, ಮಾಜಿ ಶಾಸಕರು ಎತ್ತಿಲ್ಲ. ಅವರು ಒತ್ತುವರಿ ಜಮೀನು ಮಾತ್ರ ತೆರವುಗೊಳಿಸುವಾಗ ಅಯ್ಯೋ ನಮ್ಮ ಜಮೀನು ಹೋಗ್ಬಿಡ್ತಾ ಇದೆ, ಸ್ವಾಭಿಮಾನ ಇದೆ ನಿಮಗೆ. ಆ ಸ್ವಾಭಿಮಾನದಿಂದ ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ? ಸಾರ್ವಜನಿಕವಾಗಿ ನಿನಗೆ ರಾಜಕೀಯ ಭವಿಷ್ಯ ಕೊಟ್ಟಿರುವಂಥ ಶ್ರೀನಿವಾಸಪುರ ಮತಬಾಂಧವರ ಹತ್ರ ಬಂದು ನಾನು ಬಿಟ್ಕೊಡ್ತಾ ಇದ್ದೀನಿ, ಬಿಟ್ಕೊಡು, ಅದು ಮಾನವೀಯತೆ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬಡವರ ಜಮೀನನ್ನು ವಶಪಡೆದು ಶ್ರೀಮಂತರ ಜಮೀನನ್ನು ಉಳಿಸಲು ಹೋಗಿರುವಂಥ ಅರಣ್ಯಾಧಿಕಾರಿಗಳ ಮತ್ತು ತಾಲೂಕಾ ದಂಡಾಧಿಕಾರಿ, ಕಂದಾಯ ಅಧಿಕಾರಿಗಳ ವಿರುದ್ಧ ಡಿಸೆಂಬರ್ 5ನೇ ತಾರೀಕಿನ ಒಳಗಡೆ ಗಡುವು ಕೊಡ್ತಾ ಇದ್ವಿ. 5ನೇ ತಾರೀಕು ಒಳಗಡೆ ನೀವು ತೆರವುಗೊಳಿಸಲ್ಲದೆ 6ನೇ ತಾರೀಕಿಂದ ಖಂಡಿತವಾಗಲೂ JCBಗಳಿಗೆ ಪರ್ಯಾಯವಾಗಿ ಟ್ರ್ಯಾಕ್ಟರ್ಗಳ ಗರ್ಜನೆ ಮಾಡುವ ಮುಖಾಂತರ ಆ ಜೀಗಳಗುಂಟೆಯಲ್ಲಿರುವ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ನಾವೇ ಗುಡಿಸಲಾಗ್ತೀವಿ. ಇಲ್ಲ ನಮ್ಮ ಪ್ರಾಣ ಹೋಗಬೇಕು, ಇಲ್ಲ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕನ್ನೋ ಹೋರಾಟದ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ನೀಡ್ತಾ ಇದ್ದೀವಿ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಸಾವಿರಾರು ಹೆಕ್ಟೇರ್ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಅಧಿಕಾರಿಗಳು ಬಡವರ ಬದುಕನ್ನು ಮಾತ್ರ ಬೀದಿಗೆ ತಳ್ಳಿಬಿಟ್ರು. ಅವರೇನೋ ಕಷ್ಟಪಟ್ಟು ಬೆಳೆದಂತಹ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು, ಚಿಕ್ಕ ಪುಟ್ಟ ಕೋಳಿ ಫಾರಮ್ಗಳು ಎಲ್ಲ ರಾತ್ರೋರಾತ್ರಿ JCBಗಳ ಗರ್ಜನೆ ಮಾಡುವ ಮುಖಾಂತರ ಬೀದಿಗೆ ತಳ್ಳಿಬಿಟ್ರು. ಆದರೆ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳಾಗಿರುವಂಥ ಕೆ ರಮೇಶ್ ಕುಮಾರ್ ಅವರ ಜೀಗಳಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61 ಎಕರೆ ಪ್ಲಸ್ ಮಿಸ್ಸು ಕಟ್ಟೆಗಳಲ್ಲಿ 61 ಎಕರೆ, 120 ಎಕರೆ ಮಾತ್ರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ? ಅಲ್ಲ ಶ್ರೀಮಂತರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯನ? ಯಾಕಂದ್ರೆ ಅರಣ್ಯ ಭೂಮಿಯಲ್ಲಿ ಯಾರೂ ಅಧಿಕಾರಿಗಳು, ನಾವೇನು ರೈತರು ಹೋಗಿ ನಾವೇನು ನಮ್ಗೆ ದಾಖಲೆ ಮಾಡ್ಕೊಂತ ಕೇಳಲಿಲ್ಲ. ಆದರೆ ಕಂದಾಯ ಅಧಿಕಾರಿಗಳ ವೈಫಲ್ಯ, ಬೇಜವಾಬ್ದಾರಿಯಿಂದ ಬಡ ರೈತರಿಂದ ಲಕ್ಷ ಲಕ್ಷ ಲಂಚವನ್ನು ಪಡೆದು ಅವರೇನಾದರೂ ಅರಣ್ಯ ಭೂಮಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗ್ತದೆ? ಆದರೂ ಸಹ ಮಾನವೀಯತೆಯಿಂದ, ಸ್ವಾಭಿಮಾನದಿಂದ ರೈತರು ಒತ್ತುವರಿ ಮಾಡಿಕೊಂಡಿದ್ದಂಥ 1 ಎಕರೆಯಿಂದ 4 ಎಕರೆ ಭೂಮಿಯನ್ನು ಸಂಪೂರ್ಣವಾಗಿ ಬಿಟ್ಬಿಟ್ರು. ಅರಣ್ಯ ಅಧಿಕಾರಿಗಳು ತಮ್ಮ ದರ್ಪವನ್ನು JCBಗಳ ಮುಖಾಂತರ ರಾತ್ರೋರಾತ್ರಿ ನೋಡಿಬಿಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿದ್ರು. ಆದರೆ 2013ರಲ್ಲಿ ಗೌರವಾನ್ವಿತ ನ್ಯಾಯಾಲಯ, ಹೈಕೋರ್ಟ್ ನ್ಯಾಯಾಲಯದ ಆದೇಶದಂತೆ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಕಂದಾಯ ಅಧಿಕಾರಿಗಳಿಗೆ ಆದೇಶ ನೀಡಿದ್ರು ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ನವೆಂಬರ್ 6ನೇ ತಾರೀಕು ಏನು ಜೀಗಲಕುಂಟೆ ಸರ್ವೆ ನಂಬರ್ 1 ಮತ್ತು 2 ಜಂಟಿ ಸರ್ವೆಗೆ ಆದೇಶ ಮಾಡಿತ್ತು. ಆದರೆ ಆದೇಶದಲ್ಲಿ ಕಂದಾಯ ಅಧಿಕಾರಿಗಳು ಹೇಳ್ತಾರೆ ತಾಂತ್ರಿಕ ದೋಷ ಅಂತೇಳಿ. ಆದರೆ ಪ್ರಭಾವಿ ರಾಜಕಾರಣಿಗಳ ಅರಣ್ಯ ಭೂಮಿ ಉಳಿಸಲು ತಾಂತ್ರಿಕ ದೋಷ ಇದೆ, ದಾಖಲೆಗಳಿಲ್ಲ. ಆದರೆ ಬಡ ರೈತರ 1 ಎಕರೆಯಿಂದ 4 ಎಕರೆ ಒತ್ತುವರಿ ತೆರವುಗೊಳಿಸುವಾಗ ದಾಖಲೆನೂ ಬೇಕಾಗಿಲ್ಲ, ತಾಂತ್ರಿಕ ಇದೂ ಬೇಕಾಗಿಲ್ಲ. ಆದರೆ ಬಡ ರೈತ ಕೂಲಿ ಕಾರ್ಮಿಕರನ್ನು ಬೆತ್ತಲೆ ಮಾಡಿ ಇವತ್ತು ಶ್ರೀಮಂತರನ್ನು ರಕ್ಷಣೆ ಮಾಡ್ತಾರೆ ಯಾರು? ಕಂದಾಯ ಮಂತ್ರಿಗಳ, ಅರಣ್ಯ ಸಚಿವರ, ಇಲ್ಲಿನ ಸ್ಥಳೀಯ ಕಂದಾಯ ಮಂತ್ರಿಗಳ, ಇಲ್ಲ ಜಿಲ್ಲಾಧಿಕಾರಿಗಳ? ಇದು ಸಾರ್ವಜನಿಕರ ಚರ್ಚೆ ಆಗಬೇಕು. ಯಾಕಂದರೆ ಅರಣ್ಯ ಭೂಮಿ ಉಳಿಬೇಕಂದ್ರೆ ಇವತ್ತು ಪರಿಸರ ಉಳಿತದೆ. ಆ ಅರಣ್ಯನೇ ಉಳಿದಿಲ್ಲ ಅಂತ ಹೇಳಿದ್ರೆ ಇನ್ನು ಪರಿಸರ ಎಲ್ಲಿ ಉಳಿತದೆ, ಮಳೆ ಎಲ್ಲಿ ಬರ್ತದೆ? ಇವತ್ತು 40 ವರ್ಷಗಳ ರಾಜಕೀಯ ಭವಿಷ್ಯ ಕೊಟ್ಟಿರುವಂತಹ ಈ ಶ್ರೀನಿವಾಸಪುರ ಕ್ಷೇತ್ರದ ಸಾವಿರಾರು ರೈತರನ್ನು ಬೀದಿಗೆ ತಳ್ಳಿದಾಗ ರಮೇಶ್ ಕುಮಾರ್ ಧ್ವನಿ ಎತ್ತಿರಲಿಲ್ಲ. ಯಾಕಪ್ಪ ನೀವು ಅರಣ್ಯ ಇಲಾಖೆಯವರು ಅದನ್ನು JCB ಮುಖಾಂತರ ತಳ್ತಾ ಇದ್ರಂತೆ ಕೇಳಲಿಲ್ಲ. ಆದರೆ ತಮಗೆ ಆದ ನೋವು, ತಾವು ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ತೆರವುಗೊಳಿಸಿದಾಗ ಅರಣ್ಯ ಮಂತ್ರಿಗಳು ತಗೋ ಹೋಗ್ತೀರಾ, ಕಂದಾಯ ಮಂತ್ರಿಗಳಿಗೆ ಹೋಗ್ತೀರಾ? ನಿಮಗೆ ರಾಜಕೀಯ ಭವಿಷ್ಯ ಕೊಟ್ಟಿದ್ದಂತಹ ಸಾವಿರಾರು ಇವತ್ತು ಮತ ಬಾಂಧವರು ಈಚೆ ಬಿದ್ದಿದ್ದಾರೆ. ಅವತ್ತು ಯಾಕೆ ನೀವು ಧ್ವನಿ ಎತ್ತಿಲ್ಲ? ಯಾಕೆ ಕಂದಾಯ ಮಂತ್ರಿಗಳಿರ್ಬೋದು, ಅರಣ್ಯ ಸಚಿವರವರು ಮೌನವಾಗಿದ್ದಾರೆ? ಇವತ್ತು ನಾವು ಕಡಾಖಂಡಿತವಾಗಿ ಸಾಂಕೇತಿಕವಾಗಿ ಇವತ್ತು ಬೆತ್ತಲೆ ಮಾಡುವ ಮುಖಾಂತರ ನಾವು ಕಂದಾಯ ಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಮತ್ತು ತಾಲೂಕಾ ದಂಡಾಧಿಕಾರಿಗಳಿಗೆ ಇದು ಮಾಡ್ತಾ ಇದ್ದೀವಿ. ಬಡವರ ಅರಣ್ಯ ಭೂಮಿಯನ್ನು ಯಾವ ರೀತಿ ನೀವು ಸರ್ವೆ ಇಲ್ಲದೇ ಒತ್ತುವರಿ ತೆರವುಗೊಳಿಸಿರೋ ಅದು ಪ್ರಭಾವಿ ರಾಜಕಾರಣಿಗಳಾದ ರಮೇಶ್ ಕುಮಾರ್ ಅವರು ಇರ್ಬೋದು, ಯಾವುದೇ ಪ್ರಭಾವಿ ರಾಜಕಾರಣಿ ಇರೋದು, ಅವರ ಅರಣ್ಯ ಭೂಮಿಯನ್ನು ತೆರವುಗೊಳಿಸಲೇಬೇಕು. ಇಲ್ಲವಾದರೆ ಡಿಸೆಂಬರ್ 6ನೇ ತಾರೀಕಿಂದ ಅರಣ್ಯ ಅಧಿಕಾರಿಗಳು ಯಾವ ಸ್ಥಳದಿಂದ ಈ ಒಂದು ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಿರೋ ಅದೇ ಜಾಗದಿಂದ ಆ ರೈತರ ಮರು ಜಮೀನನ್ನು ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ JCBಗಳಿಗೆ ಪರ್ಯಾಯವಾಗಿ ನಾವು ಟ್ಯಾಕ್ಟ್ರಿಗಳ ಗರ್ಜನೆ ಮಾಡ್ತೇವೆ. ಅವತ್ತು ಇವತ್ತು ಅರೆ ಬೆತ್ತಲೆ ಮಾಡ್ತಾ ಇದ್ದೀವಿ, ಅವತ್ತು ಸಂಪೂರ್ಣವಾಗಿ ಬೆತ್ತಲೆ ಮಾಡುವ ಮುಖಾಂತರ ಈ ಒಂದು ರಾಜಕಾರಣಿಗಳ ಎರಡನೇ ಮುಖವನ್ನು ಬೀದಿಗೆ ತಳ್ಳುವ ಜೊತೆಗೆ ಬಡ ರೈತರ ಒಂದು ಅರಣ್ಯ ಭೂಮಿಯನ್ನು ಮತ್ತು ಒತ್ತುವರಿಯಿಂದ ಬಿಡಿಸ್ಕೊಂಡ ಜಮೀನನ್ನು ಮರು ವಶವನ್ನು ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಇಲ್ಲಿ ಸ್ಥಳೀಯವಾಗಿರುವಂಥ ರಾಜಕಾರಣಿಯಾದಂಥ ಹಾಲಿ ಶಾಸಕರಾದಂಥ ವೆಂಕಟ ಶಿವಾರೆಡ್ಡಿ ಅನ್ನೋರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದರೆ ಇಲ್ಲಿ ಮಾತ್ರ ನೀವು ಜಗಳ ಆಡಿಕೊಂಡು ಬೆಂಗಳೂರಲ್ಲಿ ಇಬ್ಬರು ಹೋಗಿ ಏನೋ ಮಾತುಕತೆ ನಡ್ಸ್ಕೊತೀರಾ? ಇದು ನಾವು ಸಾರ್ವಜನಿಕವಾಗಿ ನಾವು ಕ್ವಶನ್ ಮಾಡ್ತಾ ಇದ್ದೀವಿ, ನೀವು ಯಾಕೆ ಧ್ವನಿ ಎತ್ತಬಾರ್ದು? ಯಾಕೆ ಅರಣ್ಯ ಭೂಮಿಯಲ್ಲೇ ಹೈಕೋರ್ಟ್ ಆದೇಶನೂ ಇದೆ, ಅವ್ರು ಒತ್ತುವರಿ ಮಾಡ್ಕೊಂಡ್ರೆ ಎಲ್ಲ ದಾಖಲೆಗಳಿದೆ, ಆ ದಾಖಲೆಗಳ ಪ್ರಕಾರ ನೀವು ಯಾಕೆ ಧ್ವನಿ ಎತ್ತಬಾರ್ದು? ಇವತ್ತು ಇದು ಏನು ಬೆಳಗಾವಿಯಲ್ಲಿ ನಡೀತ ಅಧಿವೇಶನದಲ್ಲಾದ್ರೂ ನೀವು ಧ್ವನಿ ಎತ್ತಲೇಬೇಕು, ಅರಣ್ಯ ಸಚಿವರು ಇರ್ತಾರೆ. ಇಲ್ಲವಾದರೆ ನಿಮ್ಮ ಮನೆಗೂ ಕೂಡ ಟ್ರ್ಯಾಕ್ಟರ್ಗಳ ಸಮೇತ ನಾವು ಮುತ್ತಿಗೆ ಹಾಕ್ತೀವಿ. ಯಾವುದೇ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅರಣ್ಯ ಭೂಮಿ ಪರವಾಗಿ ವಿರೋಧವಾಗಿ ನೀವು ಧ್ವನಿ ಎತ್ತುತ್ತಾ ಇಲ್ಲ.
ಬಡವರ ಜಮೀನನ್ನು ರಾತ್ರೋರಾತ್ರಿ ಗರ್ಜನೆ ಮಾಡುವಾಗ ಯಾರೂ ಧ್ವನಿ ಎತ್ತಿಲ್ಲ. ಹಾಲಿ ಶಾಸಕರು ಎತ್ತಿಲ್ಲ, ಮಾಜಿ ಶಾಸಕರು ಎತ್ತಿಲ್ಲ. ಅವರು ಒತ್ತುವರಿ ಜಮೀನು ಮಾತ್ರ ತೆರವುಗೊಳಿಸುವಾಗ ಅಯ್ಯೋ ನಮ್ಮ ಜಮೀನು ಹೋಗ್ಬಿಡ್ತಾ ಇದೆ, ಸ್ವಾಭಿಮಾನ ಇದೆ ನಿಮಗೆ, ಆ ಸ್ವಾಭಿಮಾನದಿಂದ ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ, ಸಾರ್ವಜನಿಕವಾಗಿ ನಿನಗೆ ರಾಜಕೀಯ ಭವಿಷ್ಯ ಕೊಟ್ಟಿರುವಂಥ ಶ್ರೀನಿವಾಸಪುರ ಮತಬಾಂಧವರ ಹತ್ರ ಬಂದು ನಾನು ಬಿಟ್ಕೊಡ್ತಾ ಅಂದ್ರೆ ಬಿಟ್ಕೊಡು, ಅದು ಮಾನವೀಯತೆ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬಡವರ ಜಮೀನನ್ನು ವಶಪಡೆದು ಶ್ರೀಮಂತರ ಜಮೀನನ್ನು ಉಳಿಸಲು ಹೋಗಿರುವಂಥ ಅರಣ್ಯಾಧಿಕಾರಿಗಳ ಮತ್ತು ತಾಲೂಕಾ ದಂಡಾಧಿಕಾರಿ ಕಂದಾಯ ಅಧಿಕಾರಿಗಳ ವಿರುದ್ಧ ಡಿಸೆಂಬರ್ 5ನೇ ತಾರೀಕಿನ ಒಳಗಡೆ ಗಡುವು ಕೊಡ್ತಾ ಇದ್ವಿ. 5ನೇ ತಾರೀಕು ಒಳಗಡೆ ನೀವು ತೆರವುಗೊಳಿಸಲ್ಲದೆ 6ನೇ ತಾರೀಕಿಂದ ಖಂಡಿತವಾಗಲೂ JCBಗಳಿಗೆ ಪರ್ಯಾಯವಾಗಿ ಟ್ರ್ಯಾಕ್ಟರ್ಗಳ ಗರ್ಜನೆ ಮಾಡುವ ಮುಖಾಂತರ ಆ ಜೀಗಲಗುಂಟೆಯಲ್ಲಿರುವ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ನಾವೇ ಗುಡಿಸಲಾಗ್ತೀವಿ. ಇಲ್ಲ ನಮ್ಮ ಪ್ರಾಣ ಹೋಗಬೇಕು, ಇಲ್ಲ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕನ್ನೋ ಹೋರಾಟದ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ನೀಡ್ತಾ ಇದ್ದೀವಿ.
ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಇವತ್ತು ಏನು ಅರಣ್ಯ ಭೂಮಿ ಒತ್ತುವರಿಯನ್ನು DFO ಆದಂಥ ಏಡುಕೊಂಡ್ಲವರು 1ರಿಂದ 4 ಎಕರೆ ಜಮೀನನ್ನು ತೆರವುಗೊಳಿಸೋಕ್ಕೆ ಬಹಳ JCBಗಳ ಮುಖಾಂತರ ಗರ್ಜನೆಯನ್ನು ಮಾಡಿ ಇವತ್ತು ತೆರವುಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಜನ ಏನು ನಾಯಕರಾದಂಥ KR Ramesh Kumar ಅವರು 2 ಬಾರಿ ವಿಧಾನಸಭಾ ಅಧ್ಯಕ್ಷರಾಗಿ ಅಧಿಕಾರವನ್ನು ಪಡೆದಂಥವರು, ಮಾಜಿ ಸಚಿವರಾದಂಥವರು, ಇವತ್ತು ಶ್ರೀನಿವಾಸಪುರದಲ್ಲಿ ಇರ್ತಕ್ಕಂಥ ಜಂಗಲಗುಂಟೆ ಗ್ರಾಮದ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಸುಮಾರು 61 ಎಕರೆ ಜಮೀನನ್ನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇವತ್ತು ಈ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವು ಮಾಡಲಿಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ನೆಲಕಚ್ಚಿದೆ. ಇವತ್ತು ಈ ಅರಣ್ಯ ಭೂಮಿಯನ್ನು ತೆರವು ಮಾಡಲಿಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಒತ್ತಡ ಏನೋ, ಇಲ್ಲ ಉಸ್ತುವಾರಿ ಸಚಿವರುಗಳ ಒತ್ತಡ, ಇಲ್ಲ ಅರಣ್ಯ ಸಚಿವರುಗಳ ಒತ್ತಡ, ಕಂದಾಯ ಸಚಿವರ ಒತ್ತಡ ಏನೋ ಗೊತ್ತಿಲ್ಲ. ಮಾನ್ಯ ಏಡುಕೊಂಡ್ಲು ಸಾಹೇಬರು ಇವತ್ತು ಇದನ್ನು ತೆರವುಗೊಳ್ಳಲಿಕ್ಕೆ ಸುಮಾರು ದಿನಗಳಿಂದ ತಾಂತ್ರಿಕ ದೋಷ ನೆಪದಲ್ಲಿ ಮುಂದೂಡ್ತಾ ಇದ್ದಾರೆ. ಇವತ್ತು ತಾಲೂಕು ಆಡಳಿತ ಇದನ್ನು ತೆರವು ಮಾಡಲಿಕ್ಕೆ ಏನೋ ಪ್ರಭಾವಿಗಳ ಒತ್ತಡ ಇರ್ಬೋದೇನೋ ಅಂತ ಸಾಮಾಜಿಕದಲ್ಲಿ ಎಲ್ಲ ಜನರಿಗೂ ಇವತ್ತು ಏನೋ ಒತ್ತಡದಿಂದನೇ ಈ ಒಂದು ಸರ್ವೆ ನಂಬರನ್ನು ತೆರವುಗೊಳಿಸಲಿಕ್ಕೆ ಇವರು ಮುಂದಾಗ್ತಾ ಇಲ್ಲ, ಜನರಲ್ಲಿ ಇವತ್ತೊಂದು ಮೂಡ್ತಾ ಇದೆ. ಯಾಕೆಂತಂದರೆ ಇವರು ಮಾಡಿರ್ತಕ್ಕಂಥ ಈ ಕೆಲಸದಲ್ಲಿ ಇವತ್ತು ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ತಾಲೂಕು ಆಡಳಿತ. ಇವತ್ತು ರಮೇಶ್ ಕುಮಾರ್ ಅವರ ಒಂದು ಏನು ಅರಣ್ಯ ಭೂಮಿಯನ್ನು ತೆರವು ಮಾಡಲಿಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ ಅಂತ ಜನಸಾಮಾನ್ಯರಲ್ಲಿ ಪ್ರಶ್ನೆಯಾಗಿಯೇ ಮೂಡ್ತಾ ಬಂದಿದೆ. ಇವತ್ತು ದಯಮಾಡಿ ನೋಡಿ, ಇದುವರೆಗೂ ಏನು 1 ಎಕರೆ ಮತ್ತು 4 ಎಕರೆವರೆಗೂ ಏನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದೀರಿ, ಇವು ಬಲಾಢ್ಯಗಳ ಒಂದು ಅರಣ್ಯ ಭೂಮಿಯನ್ನು ತೆರವು ಮಾಡದೇ ಇದ್ದಲ್ಲಿ 1 ಎಕರೆಯಿಂದ 4 ಎಕರೆ ಜಮೀನನ್ನು ಬಡವರಿಗಾಗಿ ನೀಡಬೇಕು, ಬಿಟ್ಕೊಡ್ಬೇಕು. ಇಲ್ಲದೆ ಹೋದರೆ ನಾವು ಇವ್ರದ್ದು ತೆರವುಗೊಳಿಸದೇ ಹೋದರೆ ಡಿಸೆಂಬರ್ 5ನೇ ತಾರೀಕು ಮೇಲೆ 6ರಿಂದ ನಾವು ಎಲ್ಲಿ ನೀವು ರೈತರ ಸಣ್ಣ ಪುಟ್ಟ ಜಮೀನುಗಳನ್ನು ತೆರವುಗೊಳಿಸಿದರೋ ಆ ಒಂದು ಜಾಗದಿಂದನೇ ನಾವು ಗುಡಿಸಲುಗಳು ಹಾಕ್ಕೊಂಡು ಇವತ್ತು ರೈತರಿಗೆ ಜಮೀನನ್ನು ಬಿಟ್ಕೊಡಿ, ಇಲ್ಲವಾದರೆ ಬಲಾಢ್ಯಗರ ಜಮೀನನ್ನು ತೆರವುಗೊಳಿಸಿ ಅಂತ ಹೋರಾಟ ಮಾಡುವುದರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.